ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ. ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತರ್ಭಗಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರಿತಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ jaganathadasru ಸಾಧನೆ ಮಾಡುವಂತಹ ಸಾಧಕರಿಗೆ ನುಡಿಮುತ್ತಿನ ಹಾಗೆ ಈ ಪದ್ಯಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ನಿನ್ನೆ ದಿವಸ ಮೊದಲನೇ ಪದ್ಯದ ಅರ್ಥವನ್ನ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀವಿ. ಇವತ್ತು ಎರಡನೇ ಪದ್ಯ. ಜೀವನದಲ್ಲಿ ಸಾಧಕನಾಗಿರುವಂಥವನು ಹೇಗಿರಬೇಕು, ಸಾಧನೆ ಮಾಡುವಂತಹ ಸಂದರ್ಭದಲ್ಲಿ ಅವನ ಗುಣಸ್ವಭಾವಗಳು ಹೇಗಿರಬೇಕು ಅಂತ ಹೇಳಿ ಈ ಪದ್ಯದಲ್ಲಿ ತೋರಿಸ್ತಾರೆ. ನಿತ್ಯ ಸುಭಕುತಿಯೊಳಚ್ಚುತನಂಘ್ರಿಗಳರ್ಚಿಸಿ ಮೆಚ್ಚಿಸುತ್ತೆಚ್ಚರದಿ ತುಚ್ಛ ವಿಷಯಗಳ ನಿಶ್ಚಯಿಸದೆ ಯದೃಚ್ಛಾಲಾಪದಿಂ ಪ್ರೋಚ್ಚನಾಗುವುದೇ phalvidu baldudake. jaganathadasru ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ಹೇಳ್ತಾರೆ. ನಿತ್ಯ ಸುಭಕುತಿ, ನಿತ್ಯ ಅನ್ನೋದಕ್ಕೆ ಎರಡು ರೀತಿ ಅರ್ಥವನ್ನ ವ್ಯಾಖ್ಯಾನಕಾರರು ತೋರಿಸ್ತಾರೆ. ನಿತ್ಯ ಅಂದ್ರೆ ನಿಶ್ಚಯವಾದದ್ದು ಅಂತ ಒಂದು ಅರ್ಥ ಇದೆ. ಇನ್ನು ಎರಡನೇದಾಗಿ ನಿತ್ಯ ಅನ್ನೋದಕ್ಕೆ ನಿತ್ಯ ಅಂತ ಅರ್ಥ ಇದೆ. ನಿತ್ಯ ಸುಭಕುತಿಯೋಳ್ ಅಂತ ಒಂದು ಶಬ್ದ ಬರೆದಿದ್ದಾರೆ. ಒಂದೊಂದು ಶಬ್ದವೂ jaganathadasru ಬಹಳ ಆರಿಸಿ ಇಟ್ಟಿರುವಂತಹ ಮಾತುಗಳು. ಸುಭಕುತಿ ಅಂದ್ರೆ ಏನು? ಭಕ್ತಿ ಅಂತ ನಾವು ಕೇಳಿದ್ದೀವಿ, ಸುಭಕುತಿ ಅಂದ್ರೆ ಏನು? ಅದಕ್ಕೆ ಶಾಸ್ತ್ರ ಹೇಳ್ತದೆ, ಸುಭಕುತಿ ಅನ್ನೋ ಶಬ್ದಕ್ಕೆ ಅರ್ಥ ತಾರತಮ್ಯೋಕ್ತವಾದ, ನಿಶ್ಚಿತವಾದ, ಸಮೀಚೀನವಾದ, ಯಥಾರ್ಥವಾದ ಜ್ಞಾನದಿಂದ ಕೂಡಿರುವಂತಹ ಪ್ರೀತಿ ಅದು ಸುಭಕುತಿ ಅಂತ ಕಳಿಸ್ಕೊಳ್ತದೆ. ಅಂತಹ ಭಕ್ತಿಯನ್ನ ಮಾಡಬೇಕಂತೆ. ಎಲ್ಲಿ ನಿತ್ಯ ಸುಭಕುತಿಯೊಳಚ್ಯುತನಂಘ್ರಿಗಳರ್ಚಿಸಿ ಮೆಚ್ಚಿಸುತ್ತೆಚ್ಚರದಿ ಅಂದ್ರು. ಭಗವಂತನ ಪಾದಗಳನ್ನ ಹಿಡಿಬೇಕು, ನಿತ್ಯದಲ್ಲಿ ಭಕ್ತಿಯನ್ನ ಮಾಡಬೇಕು. ಭಗವಂತನಲ್ಲಿ ಭಕ್ತಿಯನ್ನ ಹೇಗ್ ಮಾಡಬೇಕು? ಅಚ್ಯುತನಂಘ್ರಿಗಳ ಅಂದ್ರು. ಅಲ್ರಿ, ಬೇಕಾದಷ್ಟು ದೇವತೆಗಳಿದ್ದಾರಲ್ಲ, ಅವರನ್ನು ಪೂಜಾ ಮಾಡ್ಬೋದಾ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಜಗನ್ನಾಥ ದಾಸ್ ಹೇಳಿದ್ರು, ಅಚ್ಯುತ ಅಂತ ಭಗವಂತನ ಕರೀತಾರೆ. ಚ್ಯುತ ಅಂದ್ರೆ ನಾಶ ಹೊಂದುವಂಥದ್ದು, ಅಚ್ಯುತ ನಾಶವೇ ಇಲ್ಲದೆ ಇರುವಂಥವನು. ನಾಶವೇ ಇಲ್ಲದೆ ಇರುವಂತಹವನಾದ್ದರಿಂದ ಮೋಕ್ಷ ಸುಖವನ್ನ ಕೊಡ್ತಾ ಇದ್ದಾನೆ ಎಲ್ರಿಗೂ. ಅದೆಲ್ಲವನ್ನೂ ಒಂದೇ ಶಬ್ದದಲ್ಲಿ ಹೇಳಿದ್ರು, ಭಕುತಿ ಅದು ಸುಭಕುತಿಯಾಗಬೇಕು. ಅಂದ್ರೆ ದೇವರಲ್ಲಿ ಮಾಡುವಂತಹ ಭಕ್ತಿ ಅದು ತಾರತಮ್ಯೋಕ್ತವಾಗಿರುವಂತಹ ಭಕ್ತಿಯಾಗಬೇಕು. ಎಲ್ಲ ದೇವತೆಗಳನ್ನು ಭಗವಂತನ ಪರಿವಾರ ಅಂತ ಹೇಳಿ ಪುಷ್ಕರನಿಂದ ಆರಂಭ ಮಾಡಿಕೊಂಡು ಎಲ್ಲ ದೇವತೆಗಳನ್ನ ಭಕ್ತಿಯಿಂದ ಪೂಜಾ ಮಾಡಬೇಕು. ಸರ್ವೋತ್ತಮನಾದ ಭಗವಂತನಲ್ಲಿ ಭಕ್ತಿಯನ್ನ ಮಾಡಬೇಕು. ಇದರಲ್ಲಿ ಇನ್ನೂ ಒಂದು ಮಾತಿದೆ. ಭಕ್ತಿಯನ್ನ ಮಾಡಬೇಕು ಅಂದ್ರೆ ಹಬ್ಬ ಹುಣ್ಣಿಮೆಗೆ ಬಂದಾಗ ಭಕ್ತಿ ಮಾಡೋದಲ್ಲ, ಅಥವಾ ಆಡು ಭಾಷೆಯಲ್ಲಿ ಹೇಳ್ತಾರಲ್ಲ, ಸಂಕಟ ಬಂದಾಗ ವೆಂಕಟರಮಣ ಅಂತ, ಅದು ಭಕ್ತಿಯಲ್ಲ, ಅದು ಸ್ವಾರ್ಥ ಅಂತ ಅನಿಸ್ಕೊಳ್ತದೆ. ಕಷ್ಟ ಬಂದಾಗ ಮಾತ್ರ ದೇವರ ಹತ್ರ ಹೋಗುವಂಥದ್ದು. ಕಷ್ಟ ಇಲ್ಲ, ಸುಖವಾಗಿದ್ದೀವಿ ಅಂದ್ರೆ ದೇವರು ಇಲ್ಲ, ಧರ್ಮನೂ ಇಲ್ಲ, ಇದು ಭಕುತಿ ಅಲ್ಲ. ಅದಕ್ಕೆ ದಾಸರು ಹೇಳಿದ್ರು, ಸುಭಕುತಿ ಅದು ಹೇಗಿರಬೇಕು? ನಿಶ್ಚವಾಗಿರಬೇಕು, ಅಂದ್ರೆ ನಿಶ್ಚಯವಾಗಿರಬೇಕು. ಎರಡನೇದ್ದು ನಿತ್ಯದಲ್ಲಿ ಮಾಡಬೇಕು, ಯಾವಾಗೋ ಒಂದ್ಸರಿ ಮಾಡೋದಲ್ಲ. ಅಂದ್ರೆ ನಿತ್ಯವಾದ ನಿಶ್ಚಲವಾದ ತಾರತಮ್ಯೋಕ್ತದಿಂದ ಕೂಡಿರುವಂತಹ ಭಕ್ತಿಯನ್ನ ಅಚ್ಯುತನಂಘ್ರಿಗಳ ಭಕ್ತಿ ಎಲ್ಲಿ ಮಾಡಬೇಕು? ಭಗವಂತನ ಪಾದವನ್ನ ಅರ್ಚನೆ ಮಾಡೋದ್ರಲ್ಲಿ ಭಕ್ತಿಯನ್ನ ಮಾಡಬೇಕಪ್ಪ. ಒಂದು ಬರೇ ಕೇವಲ ಇಲ್ಲಿ ಮಾತ್ರ ಮಾಡೋದಲ್ಲ, ಮೋಕ್ಷದಲ್ಲೂ ಭಗವಂತನ ಆರಾಧನೆಯನ್ನ ಮಾಡ್ತಾರೆ. ಈ ಜನ್ಮ, ಹಿಂದಿನ ಜನ್ಮ, ಮುಂದೆ ಬರುವಂತಹ ಜನ್ಮಗಳು, ಜನ್ಮ ಜನ್ಮಾಂತರದಲ್ಲೂ ಆ ಭಕ್ತಿಯನ್ನ ಮಾಡೋಂಥವನಾಗಿರಬೇಕು. ಆ ಭಕ್ತಿಯನ್ನ ಭಗವಂತನಲ್ಲಿ ಮಾಡಿದ್ರೆ ಅದು ಭಗವಂತನ ಅನುಗ್ರಹವನ್ನ ಪಾಡ್ಲಿಕ್ಕೆ ಸಾಧ್ಯ. ಅಂದ್ರೆ ಭಕುತಿ ಯಾವಾಗಲೂ ಹೇಗಿರಬೇಕು? ನಿತ್ಯದಲ್ಲಿ ಇರಬೇಕು, ನಿಶ್ಚಲವಾಗಿರಬೇಕು. ನಿಶ್ಚಲ ಅನ್ನೋದಕ್ಕೆ ಇನ್ನೂ ಒಂದು ಅರ್ಥವನ್ನು ತೋರಿಸ್ತಾರೆ. ನಿಶ್ಚಲ ಅಂದ್ರೆ ಏನು? ಬದಲಾವಣೆ ಹೊಂದದೇ ಇರುವಂಥದ್ದು. ಇವತ್ತು ಒಂದು ದೇವರನ್ನ ಪೂಜಾ ಮಾಡೋದು, ನಾಳೆ ಇನ್ನೊಂದು ದೇವರನ್ನ ಪೂಜಾ ಮಾಡೋದು, ನಾಡದ್ದು ಯಾರೋ ಹೇಳಿದ್ರು ಅಂತ ಯಾರೋ ಗುರುಗಳನ್ನ ಪೂಜಾ ಮಾಡೋದು, ಯಾರೋ ದಾರಿಯಲ್ಲಿ ಹೋಗುವಂತಹ ವ್ಯಕ್ತಿ ಹೇಳಿದ್ರು ಅಂತ ಹೇಳಿ ತನ್ನ ಮನಸ್ಸಿಗೆ ಬಂದಿರುವಂತಹ ದೇವರನ್ನು ಪೂಜಾ ಮಾಡೋದು, ತಾರತಮ್ಯ ಜ್ಞಾನ ಇಲ್ಲ. ಒಬ್ಬೊಬ್ಬರನ್ನ ಒಂದೊಂದ್ ಸಾರಿ ಪೂಜಾ ಮಾಡ್ತಾ ಹೋಗೋದು. ಹೀಗ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಜಗನ್ನಾಥದಾಸರು ಒಂದೇ ಶಬ್ದದಲ್ಲಿ ಹೇಳಿದ್ರು, ನಿತ್ಯದಲ್ಲಿ ನಿಚ್ಚ ಅಂದ್ರೆ ನಿಶ್ಚಯವಾಗಿ ಸರ್ವೋತ್ತಮನಾದ ದೇವತೆ ಭಗವಂತ ನಾರಾಯಣ, ವಾಯುದೇವರು ಜೀವೋತ್ತಮರಾಗಿರುವಂಥವರು, ಲಕ್ಷ್ಮಿಯಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲರೂ ಭಗವಂತನ ಅಧೀನರಾಗಿರುವಂಥವರು. ನೀಚೋಚ್ಚ ಭಾವಂಗತಾಹ. ವ್ಯಾಸರಾಜರ ಮಾತನ್ನ ನಾವು ಸ್ಮರಣೆ ಮಾಡಬೇಕು. ಭಗವಂತ ಸರ್ವತಂತ್ರ ಸ್ವತಂತ್ರನಾಗಿರುವಂಥವನು, ಸರ್ವೋತ್ತಮನಾಗಿರುವಂಥವನು. ಶ್ರೀಮನ್ಮಧ್ವಮತೆ ಹರಿಃ ಪರತರಹ. ಭಗವಂತ ಸರ್ವೋತ್ತಮನಾಗಿರುವಂಥವನು. ಅಂತಹ ಭಗವಂತನಲ್ಲಿ ಭಕ್ತಿಯನ್ನ ಮಾಡಬೇಕು. ಭಕ್ತಿ ಹೇಗಿರಬೇಕು ಅಂದ್ರೆ ಯಾವುದನ್ನು ನಾವು ಅಪೇಕ್ಷೆಯನ್ನ ಪಡಬಾರ್ದು. ಜೊತೆಗೆ ಎರಡನೇದು, ದೇವರು ಮೆಚ್ಚೋ ಹಾಗೆ ಭಕ್ತಿಯನ್ನ ಮಾಡಬೇಕು. ನಿಮ್ಮ ಮನೆಗೆ ಯಾರಿಗೋ ಊಟಕ್ಕೆ ಕರೆದಿರ್ತೀರಿ, ಊಟಕ್ಕೆ ಮಾಡಬೇಕಾದ್ರೆ, ಅಡಿಗೆ ಮಾಡಬೇಕಾದ್ರೆ ನಿಮ್ಮ ಮನಸ್ಸಿನಲ್ಲಿ ಬರುವಂಥದ್ದೇನು? ಅವರು ಬಂದಿರುವಂತಹ ಅತಿಥಿಗಳು ಸಂತೃಪ್ತರಾಗಬೇಕು. ಅವರಿಗೆ ಬೇಕಾಗಿರುವಂತಹ, ಅವರು ಇಷ್ಟಪಡುವಂತಹ ಪದಾರ್ಥಗಳನ್ನ ಹೇಗೆ ನೀವು ಮಾಡಿ ಬಳಸ್ತೀರೋ ಹಾಗೆ ಭಗವಂತನ ಮಾತನ್ನ, ಭಗವಂತನ ಮಾತು ಯಾವುದು? ವೇದಾದಿಗಳು, ಧರ್ಮಶಾಸ್ತ್ರಗಳು. ಆ ಭಗವಂತ ಆ ಮಾತನ್ನ ಹೇಳಿದ್ದಾನೆ ವೇದಗಳಲ್ಲಿ. ವೇದ ಅಂದ್ರೆ ಭಗವಂತನ ವಾಣಿ. ಆ ವೇದದಲ್ಲಿ ಬಂದಿರೋ ಹಾಗೆ ನೀವು ಜೀವನ ಮಾಡಬೇಕು, ಧರ್ಮವನ್ನ ಆಚರಣೆ ಮಾಡಬೇಕು. ವೇದ ಪ್ರಣೀತೋ ಧರ್ಮ. ನಿಮ್ಮ ಮನ್ಸಿಗೆ ಬಂದಿದ್ದೇ ಧರ್ಮ ಅಲ್ಲ, ನಿಮ್ಮೂರಿನಲ್ಲಿ ಮಾಡೋದೇ ಧರ್ಮ ಅಲ್ಲ, ನಿಮ್ಮ ಪ್ರದೇಶದಲ್ಲಿ ನಿಮ್ಮ ಸೀಮೆಯಲ್ಲಿ ಮಾಡಿದ್ದೇ ಧರ್ಮ ಅಲ್ಲ. ಧರ್ಮಶಾಸ್ತ್ರದಲ್ಲಿ ಏನು ಹೇಳಿದ್ದಾರೋ, ಶಾಸ್ತ್ರದ ಚೌಕಟ್ಟಿನಲ್ಲಿ ಏನಿದೆನೋ ಅದನ್ನ ನೀವು ಮಾಡಿ. ಅದನ್ನು ಎಚ್ಚರಿಕೆ ಕೊಟ್ರು. ಅಂದ್ರೆ ನಿತ್ಯ ಸುಭಕುತಿಯೋಳ ಅಚ್ಯುತನಂಘ್ರಿಗಳ ಅರ್ಚಿಸಿ ಮೆಚ್ಚಿಸು ಎಚ್ಚರದಿ. ಬರೇ ಮಾಡೋದಲ್ಲಪ್ಪ ಭಕ್ತಿಯನ್ನ, ಭಗವಂತನನ್ನ ಎಚ್ಚರ ಪಡಿಸೋದಲ್ಲ, ಪ್ರೀತಿ ಪಡಿಸೋದಷ್ಟೇ ಅಲ್ಲ, ಎಚ್ಚರವಾಗಿರು. ಇಷ್ಟೇ ಅಲ್ಲ, ಭಗವಂತನನ್ನ ಸಂತೋಷ ಪಡಿಸಬೇಕು. ಎಷ್ಟರ ಮಟ್ಟಿಗೆ ಸಂತೋಷ ಪಡಿಸಬೇಕು ಅಂದ್ರೆ, ಭಗವಂತ ಇವ ನನ್ನವ, ಅಂತ ಹೇಳಿ ಆಸೆಯಿಂದ ನಿಮ್ಮ ಹತ್ರ ಬರಬೇಕು. ದೀನಂ ದೂನಂ ಅನಾಥಂ ಉದ್ಧರ ಅಂತ ಹೇಳಿ ವಾಯುದೇವರು ನಮ್ಮ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋ ಹಾಗಾಗಬೇಕು. ಅಷ್ಟು ನಿಶ್ಚಲವಾದ ನಿತ್ಯದಲ್ಲಿ ಆ ಭಗವಂತನಲ್ಲಿ ಭಕ್ತಿಯನ್ನು ಮಾಡಬೇಕು. ಆಗ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಹೌದ್ರಿ, ಭಗವಂತನ ಅನುಗ್ರಹಕ್ಕೆ ಭಕ್ತಿ ಮಾತ್ರ ಸಾಕ, ಭಕ್ತಿ ಇದ್ರೆ ಸಾಕ ಅಂತ ಕೇಳಿದ್ರೆ ಜಗನ್ನಾಥದಾಸರು ಮುಂದೊಂದು ಮಾತು ಹೇಳ್ತಾರೆ, ತುಚ್ಛ ವಿಷಯಗಳ ಇಚ್ಛೈಸದೆ. ತುಚ್ಛ ವಿಷಯಗಳು ಅಂದ್ರೆ ಯಾವುದು? ಸಾಮಾನ್ಯವಾಗಿ ಯಾರನ್ನಾರು ಕೇಳಿದ್ರೆ ತುಚ್ಛ ವಿಷಯಗಳು ಯಾವುದು ಅಂತ ಕೇಳಿದ್ರೆ, ಸಾಮಾನ್ಯರು ಏನೂ ಗೊತ್ತಿಲ್ಲದೆ ಇರುವಂತಹ ಸಾಮಾನ್ಯರನ್ನ ಕೇಳಿದ್ರೆ ಅವ್ರೇನ್ ಹೇಳ್ತಾರೆ? ನಮಗೆ ಹೇಸಿಗೆ ಬರುವಂತಹ ಪದಾರ್ಥಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಅವೆಲ್ಲ ತುಚ್ಛವಾಗಿರುವಂಥದ್ದು. ಇವೇನ ಅರ್ಥ? ಜಗನ್ನಾಥದಾಸರ ಅಭಿಪ್ರಾಯ ಇದೇನಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ವ್ಯಾಖ್ಯಾನದಲ್ಲಿ ಹೇಳ್ತಾರೆ, ಇದನ್ನ ತುಚ್ಛ ವಿಷಯಗಳು ಅಂತ ಹೇಳಿಲ್ಲ. ಮತ್ತೇನ್ ತುಚ್ಛ ವಿಷಯಗಳು? ಶಾಸ್ತ್ರದಲ್ಲಿ ಹೇಳಿದ್ದಾರೆ, ನ ಪಲಾಂಡುಂ ಭಕ್ಷಗೇತ್, ನಿಷಿದ್ಧವಾದ ಪದಾರ್ಥಗಳನ್ನು ತಿನ್ನಬೇಡ ಅಂತ ಹೇಳಿದ್ದಾರೆ, ನಿಷಿದ್ಧವಾದ ಕೆಲಸಗಳನ್ನ ಮಾಡಬೇಡ ಅಂತ ಹೇಳಿದ್ದಾರೆ, ಶಾಸ್ತ್ರವಿಹಿತವಾದ ಕೆಲಸವನ್ನ ಮಾಡು ಅಂತ ಹೇಳಿದ್ದಾರೆ. ಆ ಎಲ್ಲ ಬಿಡು ಅಂತ ಏನ್ ಹೇಳಿದ್ದಾರಲ್ಲ, ನಿಷಿದ್ಧ ತ್ಯಾಗ ಮಾಡ್ರಿ ಅಂತ ಏನ್ ಹೇಳಿದ್ದಾರಲ್ಲ, ಅವೆಲ್ಲ ತುಚ್ಛ ವಿಷಯಗಳು. ಆ ತುಚ್ಛ ವಿಷಯಗಳನ್ನ ಮನಸ್ನಲ್ಲೂ ಕನಸ್ನಲ್ಲೂ ಇಚ್ಛಿಸದೆ, ಕೆಟ್ಟದನ್ನು ನೋಡಬೇಡ ಅಂತ ಶಾಸ್ತ್ರ ಹೇಳ್ತದೆ. ನಮ್ಮ ಮನಸ್ಸು ಕೆಟ್ಟದನ್ನೇ ನೋಡಬೇಕು ಅಂತ ಅನಿಸ್ತದೆ. ಕೆಟ್ಟದ ಕೇಳಬೇಡ, ದೊಡ್ಡವರ ನಿಂದೆ, ಗುರುಗಳ ನಿಂದೆ, ಧರ್ಮದ ನಿಂದೆ ಉತ್ಸಾಹದಿಂದ ಕೇಳ್ತದೆ ಮನಸ್ಸು, ಕಿವಿ ಅಲ್ಲೇ ಇರ್ತದೆ. ಯಾರಾದ್ರೂ ಬೈತಾ ಇದ್ದಾರೆ ಇನ್ನೊಬ್ಬರನ್ನ ಅಂದ್ರೆ ಇವನಿಗೆ ಆನಂದ ಆಗ್ತಿರ್ತದೆ, ಹಾಲು ಕುಡಿದಷ್ಟು ಆನಂದ ಆಗ್ತಿರ್ತದೆ. ಅದನ್ನ ಜಗನ್ನಾಥದಾಸರು ಹೇಳಿದ್ರು, ತುಚ್ಛ ವಿಷಯಗಳ ಭಗವಂತನ ಅನುಗ್ರಹ ಪಡಿಲಿಕ್ಕೆ ಹೋಗುವಂತಹ ಮಾರ್ಗಕ್ಕೆ ಇವೆಲ್ಲ ಅಡ್ಡಿಯಾಗಿರುವಂಥವು. ಕಲ್ಲು ಮುಳ್ಳಿದ್ರೆ ಹೇಗೆ ದಾರಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲೋ ಹಾಗೆ ಈ ತುಚ್ಛ ವಿಷಯಗಳು ಅಂತೇನಿದ್ದಾವಲ್ಲ ಅವನ್ನೆಲ್ಲ ಬಿಟ್ಬಿಡ್ಬೇಕಪ್ಪ. ನಿಷಿದ್ಧ ಪದಾರ್ಥಗಳು, ನಿಷಿದ್ಧವಾದ ಸಮಯ, ನಿಷಿದ್ಧವಾದ ಕೆಲಸ ಎಲ್ಲವನ್ನ ಬಿಟ್ಟು ಬಿಡಬೇಕು. ಶಾಸ್ತ್ರದಲ್ಲಿ ಏನ್ ಹೇಳಿದ್ದಾರೋ ಅದನ್ನು ಮಾತ್ರ ತೆಗೆದುಕೊಳ್ಳಬೇಕು, ಅದನ್ನು ಮಾತ್ರ ಸ್ವೀಕಾರ ಮಾಡಬೇಕು. ಆಗ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಇನ್ನೂ ಒಂದು ಮಾತು ಹೇಳ್ತಾರೆ ಜಗನ್ನಾಥದಾಸರು, ತುಚ್ಛ ವಿಷಯಗಳ ಇಚ್ಛಿಸದೆ ಅದನ್ನು ಬಿಟ್ಬಿಡಬೇಕು. ಜೊತೆಗೆ ಯದೃಚ್ಛಾಲಾಭದಿ ಪ್ರೋಚ್ಚನಾಗುವುದೇ. ಯದೃಚ್ಛಾಲಾಭ ಅಂದ್ರೆ ಏನು? ಭಾಗವತ ನಮಗೆ ತಿಳಿಸ್ತದೆ, ಯದೃಚ್ಛಾಲಾಭ ಸಂತುಷ್ಟಸ್ಯ ತೇಜೋ ವಿಪ್ರಸ್ಯ ವರ್ಧತೆ.
ನಮಗೆಷ್ಟು ಭಗವಂತ ಕೊಡ್ತಾನೋ ಅದರಲ್ಲೇ ತೃಪ್ತಿಯನ್ನ ಪಡುವಂಥದ್ದು. ನಾಳೆ ಇರ್ಲಿ, ನಾಡದ್ದಿರ್ಲಿ, ನನ್ನ ಮಕ್ಕಳಿಗಿರ್ಲಿ, ನನ್ನ ಮೊಮ್ಮಕ್ಕಳಿಗಿರ್ಲಿ ಅಂತ ಆಸೆ ಪಡೋದಲ್ಲ. ಯಾವ ಬ್ರಾಹ್ಮಣ, ಯಾವ ಜ್ಞಾನಿ, ಅವನನ್ನೇ ಜ್ಞಾನಿ ಅಂತ ಕರೆಯೋದು. ವಿಪ್ರ ಇದು ಎಲ್ರಿಗೂ ಸಮಾನವಾಗಿ ಹೇಳಿದ್ದಾರೆ. ಯದೃಚ್ಛಾಲಾಭ ಸಂತುಷ್ಟಸ್ಯ ತೇಜೋ ವಿಪ್ರಸ್ಯ ವರ್ಧತೆ. ಬಂದಿದ್ರಲ್ಲೇ ಯಾರು ಬಾಳ್ತಾನಲ್ಲ ಆ ಬ್ರಾಹ್ಮಣ ವಿಪ್ರ, ಅವನ ತೇಜಸ್ಸು ಇಮ್ಮಡಿಯಾಗ್ತದಂತೆ, ಮುಮ್ಮಡಿಯಾಗ್ತದೆ. ಬ್ರಹ್ಮ ವರ್ಚಸ್ಸು ಅವನಲ್ಲಿ ಕಾಣಿಸ್ತದೆ. ಯಾವಾಗ ಭಗವಂತ ಏನ್ ಕೊಡ್ತಾನೋ ಅಷ್ಟರಿಂದಲೇ ತೃಪ್ತಿಯಾಗುವಂಥದ್ದು. ನಾಳೆ ಅಂತನ್ನೋ ಹಾಗಿಲ್ಲ, ಎಷ್ಟು ಬರ್ತದೋ ಅಷ್ಟೇ. ನಿಂದಾಸ್ತುತಿಗಳ ತಾಳಿಕೋ ಬಲು ಸಂದೇಹ ಬಂದಲ್ಲಿ ಕೇಳಿಕೋ, ಬಂದಷ್ಟರಿಂದಲೇ ಬಾಳಿಕೋ ಗೋವಿಂದ ನಿನ್ನವನೆಂದು ಹೇಳಿಕೋ, ಅಂಜ ಬ್ಯಾಡ ಬ್ಯಾಡೆಲು ಜೀವ. ಜಗನ್ನಾಥದಾಸರ, ಇದೇ ಜಗನ್ನಾಥದಾಸರ ಪ್ರೀತಿಯ ಶಿಷ್ಯರು ಕರ್ಜಗಿದಾಸರು, ಶ್ರೀಶವಿಠಲರು, ಶ್ರೀದೇವಿಠಲರು ಹೇಳಿರುವಂತಹ ಮಾತು. ಬಂದಷ್ಟರಿಂದಲೇ ಬಾಳಿಕೋ, ಗುರುಗಳ ಮಾತನ್ನೇ ತಮ್ಮ ಪದ್ಯದಲ್ಲಿ ಹೇಳಿ ತೋರಿಸಿದ್ದಾರೆ. ಭಗವಂತ ಆಗ ಅನುಗ್ರಹ ಮಾಡ್ತಾನೆ. ನಮ್ಮಲ್ಲಿ ಆ ಭಾವನೆನೇ ಇಲ್ಲ, ಎದುರುಚ್ಚ ಲಾಭ ಸಂತುಷ್ಟತ್ವ ಇಲ್ಲೇ ಇಲ್ಲ. ದೇವರು ಅದನ್ ಕೊಟ್ಟಿಲ್ಲ, ಇದನ್ ಕೊಟ್ಟಿಲ್ಲ, ನನಗೆ ಬಹಳ ತೊಂದರೆ ಆಗಿದೆ, ದೇವ್ರೇನ್ ಮಾಡಿದ್ದಾನೆ ನನಗೆ, ಉದ್ಯೋಗ ಇಲ್ಲ, ಹಣ ಇಲ್ಲ, ಬಂಗಾರ ಕೊಟ್ಟಿಲ್ಲ ದೇವರು, ವಿಷ್ಣು ಸಹಸ್ರನಾಮ ಇಲ್ಲೇ ಇಲ್ಲ, ಇವ್ರದೇ ಒಂದ್ ಸಹಸ್ರನಾಮ ತಯಾರು ಮಾಡ್ಕೊಂಡಿರ್ತಾರೆ ದೇವರನ್ನ ಬೈಲಿಕ್ಕೆ. ಅದಕ್ಕೆ ಜಗನ್ನಾಥದಾಸರು ಎಚ್ಚರಿಕೆಯನ್ನು ಕೊಟ್ಟರು. ಯದೃಚ್ಛಾಲಾಭ ಸಂತುಷ್ಟನಾಗಿ ಪ್ರೋಚ್ಚನಾಗುವುದೇ. ಭಗವಂತನ ಇಚ್ಛೆಗೆ ಅನುಗುಣವಾಗಿ ನಾವು ಬದುಕಬೇಕೇ ಹೊರತು ಭಗವಂತ ಏನ್ ಕೊಟ್ಟಿದ್ದಾನೋ ಅದರಿಂದಲೇ ಸಂತುಷ್ಟನಾಗಬೇಕು. ಪ್ರೋಚ್ಚನಾಗುವುದು ಅಂದ್ರೆ ಸಂತೋಷದಿಂದ ಇರೋದು. ಕೆಲವರು ಯಾವಾಗ್ಲೂ ಗಂಟು ಮುಖ ಹಾಕೊಂಡಿರ್ತಾರೆ, ಯಾವಾಗ್ಲೂ ಸಿಡಿ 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 ಮಾಡ್ತಿರ್ತಾರೆ, ಕೋಪ ಮಾಡ್ಕೊಂತಾರೆ, ತಾಪ ಆಗಿರ್ತದೆ, ಎಲ್ಲರ ಮೇಲೆ ರೇಗಾಡ್ತಿರ್ತಾರೆ. ಧರ್ಮವನ್ನ ತಿಳಿದಂತಹ ಧಾರ್ಮಿಕನಾದ ಸಾಧಕ ಜೀವಿಯ ಲಕ್ಷಣ ಇದಲ್ಲ. ಸಂತೋಷದಿಂದ ಇರಬೇಕು, ಭಗವಂತ ಕೊಟ್ಟಿದ್ರಲ್ಲೇ ಆನಂದವನ್ನು ಪಡಬೇಕು. ಪ್ರೋಚ್ಚನಾಗುವುದೇ, ಅದಕ್ಕೆ ಹೇಳಿದ್ರು ಜಗನ್ನಾಥದಾಸರು, ಪ್ರೋಚ್ಚನಾಗುವುದೇ ಅಂದ್ರೆ ಸಂತೋಷದಿಂದ ಇರುವಂಥದ್ದು. ಇನ್ನು ಎರಡನೇ ವ್ಯಾಖ್ಯಾನದಲ್ಲಿ ಇದೇ ಪದ್ಯಕ್ಕೆ ಇನ್ನೊಂದೆರಡು ಅರ್ಥ ತೋರಿಸ್ತಾರೆ. ನಿತ್ಯ ಸುಭಕುತಿಯೋಳು, ನಿತ್ಯದಲ್ಲಿ ಭಕ್ತಿಯನ್ನ ಮಾಡಬೇಕು, ಸಮೀಚೀನವಾದ ಭಕ್ತಿ.
ಅದರಲ್ಲಿ ನವವಿಧವಾದ ಭಕ್ತಿಯನ್ನ ಸೇರಿಸ್ಕೊಳ್ಬೇಕು ಅಂತಾರೆ ವ್ಯಾಖ್ಯಾನಕಾರರು. ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಸುಭಕುತಿ ಅನ್ನೋದಕ್ಕೆ ಈ ರೀತಿ ವ್ಯಾಖ್ಯಾನವನ್ನು ಬರೀತಾರೆ ಗುರುಶ್ರೀಶ ವಿಠಲರು. ಅಂದ್ರೆ 9 ವಿಧವಾದ ಭಕ್ತಿ, ಅದು ತಾರತಮ್ಯೋಕ್ತವಾಗಿರುವಂಥದ್ದು ಪ್ರಹ್ಲಾದರಾಜರ ಮಾತಿನಂತೆ ಭಾಗವತದಲ್ಲಿ ನಾವು ಕಾಣ್ತೀವಿ. ಇನ್ನು ಎಚ್ಚರದಿ ಅನ್ನೋ ಶಬ್ದಕ್ಕೆ ಎಚ್ಚರವಾಗಿರಬೇಕು ಅಂದ್ರು ಏನ್ ಎಚ್ಚರವಾಗಿರೋದು? ಪರದಾರಾದಿಗಳಲ್ಲಿ, ಪರದ್ರವ್ಯಗಳಿಂದ ನಾವು ಎಚ್ಚರವಾಗಿರಬೇಕು. ಪರದಾರ ಬೇರೆ ಸ್ತ್ರೀಯರಾಗಿರಬಹುದು, ಪರದ್ರವ್ಯ ಬೇರೆಯವರ ಹಣ ವಸ್ತುಗಳಾಗಿರಬಹುದು, ಅವುಗಳನ್ನ ತೆಗೆದುಕೊಳ್ಳಬೇಕು ಅನ್ನುವಂತಹ ಅಜ್ಞಾನದಿಂದ ದೂರ ಇರಬೇಕು. ಮದಮಾತ್ಸರ್ಯಗಳಿಂದ, ಕಾಮಾದಿಗಳಿಂದ ದೂರ ಇರಬೇಕು. ಎಚ್ಚರದಿ ಜ್ಞಾನ ಅನ್ನುವಂತಹ ಆ ಭಗವಂತನ ಅನುಗ್ರಹದಿಂದ ದೂರ ಇರಬೇಕಪ್ಪ ಅನ್ನೋದು ಈ ಅರ್ಥವನ್ನು ಹೇಳ್ತಾರೆ. ಪ್ರೋಚ್ಚನಾಗುವುದೇ ಭಗವಂತನ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು. ಸ್ಮರಣೆ ಮಾಡೋದಷ್ಟೇ ಅಲ್ಲ, ಮಹಾತ್ಮ್ಯ ಜ್ಞಾನ ಪೂರ್ವೋಸ್ತು ಸುದೃಢ ಸರ್ವತೋಧಿಕ. ಭಗವಂತನ ಹರಿಸರ್ವೋತ್ತಮ ಜ್ಞಾನ ಜನ್ಯವಾದ ಪ್ರೇಮ ಬರಬೇಕು ಭಗವಂತನಲ್ಲಿ. ಮನುಷ್ಯನಿಗೆ ಅಸಂತುಷ್ಟೋ ದ್ವಿಜೋ ನಷ್ಟಃ ಅಂತ ಒಂದು ಮಾತಿದೆ. ಕೆಲವರಿಗೆ ಯಾವಾಗ್ಲೂ ಮನಸ್ಸಿನಲ್ಲಿ ಕಿರಿ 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 ಮಾಡ್ತಿರ್ತಾರೆ, ಹೊಟ್ಟೆ ಅವರಿಗೆ ಸಂತೃಪ್ತಿ ಅನ್ನೋದಿರೋದೇ ಇಲ್ಲ. ಯಾರಿಗೆ ತೃಪ್ತಿ ಅನ್ನೋದಿಲ್ಲೋ ಅವ್ರು ಎಲ್ಲಿ ಹೋದ್ರೂ ಅವ್ರ ಜೀವನದಲ್ಲಿ ಸುಖ ಅನುಭವಿಸೋದಿಲ್ಲ. ಅದಕ್ಕೆ ಸಂತುಷ್ಟೋ ಏನ ಕೇನಚಿತ ಭಾಗವತ ಧರ್ಮದಲ್ಲಿ ಹೇಳಿರುವಂತಹ ಮಾತು ಪ್ರಧಾನವಾದ ಮಾತು. ನಮ್ಮ ಹಣೆಯಲ್ಲಿ ಭಗವಂತ ಬರೆದಿದ್ದಾನೆ ಅಂದ್ರೆ ಎಲ್ಲೇ ಹೋದ್ರೂ ಅದು ನಿಮಗೆ ದಕ್ಕೇ ದಕ್ತದೆ. ಹಂಗಂತ ಹೇಳಿ ನಮ್ಮ ಹಣೆಯಲ್ಲಿ ಬರೆದಿದ್ದಾರೆ ಬಿಡ್ರಿ, ನಾವ್ಯಾಕೆ ಪ್ರಯತ್ನ ಮಾಡಬೇಕು ಅಂತ ಅನ್ನೋ ಹಾಗಿಲ್ಲ. ನಮ್ಮ ಕರ್ತವ್ಯವನ್ನ ನಾವು ಪಾಲನೆ ಮಾಡಲೇಬೇಕು, ನಿತ್ಯದಲ್ಲಿ ದೇವತಾ ಆರಾಧನೆ ಮಾಡಲೇಬೇಕು. ಭಗವಂತ ನಮ್ಮ ಯೋಗ್ಯತಾನುಸಾರ ನೋಡಿ ಭಗವಂತ ನಿಶ್ಚಯವಾಗಿ ಅನುಗ್ರಹವನ್ನ ಮಾಡ್ತಾನೆ. ಅವನ ಮೆಚ್ಚಿಸೋದಿದೆ ಅಲ್ಲ, ಜಗನ್ನಾಥ ದಾಸರ ಈ ಪದ್ಯದ ಪೂರ್ಣ ಸಾರಾಂಶ ಭಗವಂತನನ್ನ ಮೆಚ್ಚಿಸಬೇಕಂತ. ಯಾಕೆ? ಅವನು ಅಚ್ಯುತ, ಚ್ಯುತಿ ಇಲ್ಲದೆ ಇರುವಂಥವನು, ನಾಶ ಇಲ್ಲದೆ ಇರುವಂಥವನು. ಅಂತಹ ಅಚ್ಯುತನನ್ನ ಭಗವಂತನನ್ನ ನಿತ್ಯದಲ್ಲಿ ಭಜನೆ ಮಾಡಬೇಕಪ್ಪ. ನಿತ್ಯ ಸುಭಕುತಿಯೊಳಚ್ಯುತನಂಘ್ರಿಗಳರ್ಚಿಸಿ ಮೆಚ್ಚಿಸುತ್ತೆಚ್ಚರದಿ, ತುಚ್ಛ ವಿಷಯಗಳ ಇಚ್ಛಯಿಸದೆ ಯದೃಚ್ಛಾಲಾಭದಿಂ ಪ್ರೋಚ್ಚನಾಗುವುದೇ phalvidu baldudake. ಈ ರೀತಿಯಾಗಿ ಬದುಕಿದಾಗ ಮಾತ್ರ ಅದು ಬದುಕಿದ ಹಾಗೆ, phalvidu baldudake. ಇದರಲ್ಲಿರುವಂತಹ ಒಂದು ಲಕ್ಷಣ ಬಿಟ್ಟರು ಅದು ಬದುಕದ ಹಾಗಲ್ಲ.
ಬದುಕೋದು ಅಂದ್ರೆ ಭಗವಂತನ ಆರಾಧನೆಯನ್ನ ಮಾಡಿದ್ರೇ ಅದು ನಿಜವಾದ ಬದುಕು ಅನ್ನೋದನ್ನ jaganathadasru ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ.